ಇನ್ನೇನು ಚಳಿಗಾಲ ಸ್ಟಾರ್ಟ್ ಆಯಿತು. ಶೀತ, ಕೆಮ್ಮು, ನೆಗಡಿ, ಜ್ವರ, ತಲೆನೋವು, ಗಂಟ್ಲು ಕೆರೆತ, ಎದೆಯಲ್ಲಿ ಕಫ ಕೂಡೋದು ಈಗ ಸದ್ಯಕ್ಕೆ ಹೆಚ್ಚಾಗುತ್ತಾ ಹೋಗುತ್ತೆ. ಹಾಗಿದ್ದರೆ ಇದನ್ನು ನೀವು ಹೋಗಿ ಪದೇ ಪದೇ ಮೆಡಿಸಿನ್ಸ್ ತೊಗೊಳೋದಾಗಿರ್ಬೋದು, ಈ ರೀತಿ ಮಾಡೋದ್ರಿಂದ ಹೆಲ್ತ್ ಜಾಸ್ತಿ ಕೆಡುತ್ತೆ. ಮನೆ ಮದ್ದನ್ನು ಒಂದು ಸತಿ ಟ್ರೈ ಮಾಡಿ ನೋಡಿ. ಚಹಾ ಬದಲು ದಿನಾಲೂ ನೀವು ಇದನ್ನೇ ಕುಡಿಬೇಕು ಅಂತ ಅಂತೀರಾ, ಅಷ್ಟು ಚೆನ್ನಾಗಿರುತ್ತೆ ಈ ಒಂದು ಮನೆಮದ್ದು. ಈ ಮನೆಮದ್ದಿನಿಂದ ನಿಮ್ಮಲ್ಲಿ ಏನಾದರೂ ಕಫ ಜಾಸ್ತಿ ಕುಂತ್ಬಿಟ್ಟಿದ್ರೆ ಕರಗೋ ಶಕ್ತಿ ಇರುತ್ತೆ. ಜೀರ್ಣಕ್ರಿಯೆ ಪ್ರಾಬ್ಲಮ್ ಇದ್ದರೆ ಅದು ಕೂಡ ಸರಿ ಹೋಗುತ್ತೆ. ನೆಗಡಿ ಆಗಿರ್ಬೋದು ಅಥವಾ ಸೀನಿ, ಈಗ ಹೆಚ್ಚಾಗಿ ಚಳಿದಲ್ಲಿ ಎಲ್ಲರೂ ತುಂಬ ಸೀನ್ತಾರೆ ಬೆಳಗಿನ ಜಾವ, ಆ ರೀತಿಯಾಗಿದ್ದರೂ ಕೂಡ ಈ ಒಂದೇ ಒಂದು ಮನೆ ಮದ್ದಿನಿಂದ ಎಲ್ಲ ಕೂಡ ಕಮ್ಮಿ ಆಗುತ್ತೆ. ಬನ್ನಿ ಹಾಗಿದ್ದರೆ ಏನಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಒಂದು ಎರಡೇ ಎರಡು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿನ ತೆಗೆದಿಟ್ಕೊಂಡಿದ್ದೀನಿ. ಬಟ್ ಹಾಕ್ಬೇಕಾದ್ರೆ ಏನಿದೆ ಎರಡನ್ನೇ ಹಾಕಬೇಕು, ಜಾಸ್ತಿ ಹಾಕಬೇಡಿ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಹಸಿ ಶುಂಠಿನ ಹಾಕಬೇಕು. ಹಾಗೆ ನಿಮಗೆ ಇನ್ನೊಂದು ಏನಪ್ಪ ಅಂತಂದರೆ ಇದನ್ನು ತಯಾರು ಮಾಡಿದ ಮೇಲೆ ಇದನ್ನು ಯಾವ ರೀತಿ ಕುಡಿಬೇಕು, ಯಾವ ಸಮಯಕ್ಕೆ ಕುಡಿಬೇಕು ಅನ್ನೋದು ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗಾಗಿ ವಿಡಿಯೋ ಏನಿದೆ ಎಂಡ್ ಆಗೋವರೆಗೂ ಮಿಸ್ ಮಾಡಬೇಡಿ. ನೆಕ್ಸ್ಟ್ ನೋಡಿ, ಇಲ್ಲಿ ನಾನು ಹಸಿ ಶುಂಠಿನೆಲ್ಲ ಮೇಲ್ಗಡೆ ಭಾಗ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಈಗ ಇದನ್ನು ನೀವು ಕಟ್ ಮಾಡಿ ಹಾಕ್ಕೋಬೇಕಾಗತ್ತೆ. ಈ ರೀತಿ ಒಂದು ಅರ್ಧ ಹಸಿ ಶುಂಠಿ ಇದ್ದರೆ ಸಾಕು. ನೆಕ್ಸ್ಟ್ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಕರಿಮೆಣಸು. ಕರಿಮೆಣಸಿನಿಂದ ನಿಮಗೆಲ್ಲ ಗೊತ್ತಿರೋ ಹಾಗೆ ಕರಿಮೆಣಸೇನಿದೆ ನಮ್ಮ ಗಂಟ್ಲ ಕೆರೆತ ಮತ್ತು ಕಫ ಏನಿದೆ ಅದೆಲ್ಲವನ್ನು ಕೂಡ ಕಮ್ಮಿ ಮಾಡುತ್ತೆ. ಹಾಗಾಗಿ ಕರಿಮೆಣಸೇನಿದೆ ಅದು ತುಂಬ ಅಂದರೆ ತುಂಬ ಉಪಯೋಗವಾಗುತ್ತೆ. ಇದನ್ನು ನಾನು ಕೂಡ ಕುಟ್ಟಿ ಪುಡಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಒಂದು ಕಲ್ಲಿರುತ್ತೆ, ಕುಟ್ಟುವಂಥ ಕಲ್ಲು, ಕುಟ್ಟು ಕಲ್ಲು ಅಂತ ಕರೀತಾರೆ. ಆ ರೀತಿ ನಿಮ್ಮಲ್ಲಿದ್ದರೆ ಕುಟ್ಟಿ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ನೀವು ಪುಡಿಗಳನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡು ಇಟ್ಕೊಂಡ್ರು ನಡೆಯುತ್ತೆ. ಇದಕ್ಕೆ ನೋಡಿ, ಈಗ ನಾನು ಕುಟ್ಟಿಟ್ಟುಕೊಂಡಿರುವಂಥ ಪುಡಿ ಏನಿದೆ ಕರಿಮೆಣಸಿನ ಪುಡಿನ ನಾನು ಈಗ ಯಾವ ಜಾರ್ನಲ್ಲಿ ನಾನು ಕುದಿಸ್ಬೇಕು, ಯಾವ ಪಾತ್ರೆಯಲ್ಲಿ ಕುದಿಸ್ಬೇಕು ಅಂತ ಇದೆಯೋ ಅದರಲ್ಲಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಹಸಿ ಶುಂಠಿನ ತೊಗೊಂಡಿದ್ದೀನಿ. ಹಸಿ ಶುಂಠಿ ಏನಿದೆ ಮೊದಲೇ ಹೇಳಿರೋ ಹಾಗೆ ಇವೆಲ್ಲವೂ ಕೂಡ ಕೆಮ್ಮು ಮತ್ತು ಕಫನ ಕರಗಿಸೋಕೆ ಹೆಚ್ಚು ಸಹಾಯ ಮಾಡುತ್ತೆ. ಹಾಗಾಗಿ ಹಸಿ ಶುಂಠಿ ಎಲ್ಲರಿಗೂ ಗೊತ್ತಿರುವ ಹಾಗೆ ಟೀಯಲ್ಲಿ ನಾವು ತಲೆ ನೋಯ್ತಾ ಇದೆ ಸ್ವಲ್ಪ ಜ ಅದ್ರಕ್ಕೆ ಹಾಕಿ ಮಾಡಿ, ಹಸಿ ಶುಂಠಿ ಹಾಕಿ ಚಾಯ್ ಮಾಡಿ ಅಂತೆಲ್ಲ ಹೇಳ್ತಾ ಇರ್ತೀವಿ ಮನೆಯಲ್ಲಿ. ಹಾಗೆ ಇದು ಕೂಡ ಅಷ್ಟೇ. ಆದರೆ ಟೀ ಬದಲು ಇದನ್ನು ನೀವು ಸೇವಿಸೋದ್ರಿಂದ ನೀವು ಎಷ್ಟೋ ರೋಗಗಳಿಂದ ಮುಕ್ತ ಸಿಗುತ್ತೆ. ನೋಡಿ, ಈಗ ನೆಕ್ಸ್ಟ್ ಬಂದುಬಿಟ್ಟು ಹಸಿ ಶುಂಠಿ ಆದಮೇಲೆ ಇದಕ್ಕೆ ನಾನು ಇಲ್ಲಿ ಎರಡು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಬಂದುಬಿಟ್ಟು ನೆಗಡಿ ಜಾಸ್ತಿ ಆಗಿದ್ದರೆ ಬೆಳ್ಳುಳ್ಳಿ ಏನಿದೆ ಅದನ್ನು ಆ್ಯಡ್ ಮಾಡ್ಕೋಬೇಕು. ಇಲ್ಲ ಅನ್ನೋರು ಬೇಕಾದ್ರೆ ನೀವು ಒಂದೇ ಒಂದು ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಸಾಕು. ನಮಗೆ ಬರೀ ಕೆಮ್ಮು ಕಫ ಇದೆ, ಹಾಗಾಗಿ ನಮಗೆ ಬೆಳ್ಳುಳ್ಳಿ ಬೇಡ ಅನ್ನೋರು ಏನಿದೆ ಒಂದೇ ಒಂದು ಬೆಳ್ಳುಳ್ಳಿನ ಹಾಕ್ಕೊಳ್ಳಿ. ನೆಗಡಿ ಜಾಸ್ತಿ ಇದ್ದವ್ರು ಏನಿದೆ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ನಾನಿಲ್ಲಿ ನಿಂಬೆಹಣ್ಣನ್ನು ಹಾಕ್ಕೊತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರುವ ಹಾಗೆ ನಿಂಬೆಹಣ್ಣು ಏನಿದೆ ಡೈಜೆಷನ್ಗೆ ತುಂಬ ಇಂಪ್ರೂವ್ ಮಾಡುತ್ತೆ. ಒಂದು ಒಳ್ಳೆಯ ಹೆಲ್ತ್ಗೆ ಬೆನಿಫಿಟ್ ಆಗಿರುವಂಥ ನಿಂಬೆಹಣ್ಣನ್ನು ನಾವು ಕಂಪಲ್ಸರಿ ಯೂಸ್ ಮಾಡಲೇಬೇಕು. ನಿಂಬೆಹಣ್ಣು ಏನಿದೆ ಜೀರ್ಣಾಂಗ ಕ್ರಿಯೆನ ಹೆಚ್ಚು ಮಾಡುತ್ತೆ, ಮೆಟಬಾಲಿಸಮ್ ಸಿಸ್ಟಮ್ನ ಹೆಚ್ಚು ಮಾಡುತ್ತೆ. ಹಾಗಾಗಿ ನಿಂಬೆಹಣ್ಣನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ.
ಕೆಮ್ಮು, ಕಫ, ನೆಗಡಿ ಮತ್ತು ಹೊಟ್ಟೆ ಜೀರ್ಣ ಪ್ರಾಬ್ಲಮ್ ಆಗಿದ್ದರೆ. ನೆಕ್ಸ್ಟು ಗಂಟ್ಲು ಕೆರೆತ, ಗಂಟ್ಲು ಕೆರೆತಕ್ಕೆ ಕೂಡ ಈ ಒಂದು ಮನೆ ಮದ್ದು ತುಂಬ ಅಂದರೆ ತುಂಬ ಉಪಯೋಗ ಇದೆ. ನಾ ತೋರಿಸ್ಕೊಟ್ಟಿರುವಂಥ ಟೀ ಕಪ್ ಏನಿದೆ ಅದಕ್ಕೆ ನಾನಿಲ್ಲಿ ಎರಡು ಕಪ್ ಹಾಕಿದ್ದೀನಿ. ಎರಡು ಕಪ್ ಆಗುವಷ್ಟು ನೀರನ್ನು ಹಾಕಿದರೆ ಒಂದು ಕಪ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಯೋಕೆ ಬಿಡಬೇಕು ಇದನ್ನು. ಸೊ ಫ್ಲೇಮ್ ಏನಿದೆ ನೋಡಿಕೊಂಡು ಮೀಡಿಯಮ್ ಸೈಜ್ ಫ್ಲೇಮ್ ಇಟ್ಟು ಸಣ್ಣದಾಗಿ ನೀರನ್ನ ಕುದಿಸ್ಕೊಳ್ಳಿ. ಇದನ್ನು ಕೂಡ ಅಷ್ಟೇ ಕುದ್ದ ತಕ್ಷಣವೇ ಬಿಸಿ ಬಿಸಿ ಇದೆ ಅಂತೇಳಿ ಕುಡಿಬಾರ್ದು, ಸ್ವಲ್ಪ ಆರಿದ ಮೇಲೆ ಕುಡಿಬೇಕಾಗುತ್ತೆ. ಎಕ್ದಮ್ಸೆ ಜಾಸ್ತಿ ಬಿಸಿ ಕುಡಿಯೋಕ್ಕಾಗೋದಿಲ್ಲ, ಇದು ಸಿಪ್ ಸಿಪ್ ಮಾಡಿ ಕುಡಿಬೇಕು. ಹಾಗಿದ್ದಾಗೆ ಇದು ವರ್ಕ್ ಆಗುತ್ತೆ. ಆರಿದ ತಕ್ಷಣವೇ ನಾವು ಫುಲ್ಲು ಒಂದೇ ಟೈಮ್ ಕುಡಿತೀವಿ ನೀರು ಕುಡ್ದಂಗೆ ಅಂತಂದರೆ ಇದು ಯಾವುದೇ ರೀತಿ ವರ್ಕ್ ಮಾಡೋದಿಲ್ಲ ಸ್ನೇಹಿತರೆ. ಇದನ್ನು ಕುಡಿಯೋದಕ್ಕೂ ಕೂಡ ಒಂದು ಮೆಥಡ್ ಇರುತ್ತೆ. ಸೊ ಈಗ ನೋಡಿ ಎಷ್ಟು ಚೆನ್ನಾಗಿ ಕುದ್ದಿದೆ. ಇವಾಗ ನಮ್ಮ ಈ ಇಂಗ್ರೀಡಿಯೆಂಟ್ ಏನಿದೆ ರೆಡಿ ಆಗಿದೆ, ಮನೆ ಮದ್ದು ರೆಡಿ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಚಿಟಿಕೆ ಚಿಟಿಕೆ ಅನ್ನುವಷ್ಟು ಇದಕ್ಕೆ ನಾನು ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಕೂಡ ಅಷ್ಟೇ ನಮ್ಮ ಬಾಡಿಯಲ್ಲಿರುವುದನ್ನು ಡಿಟಾಕ್ಸ್ ಮಾಡುತ್ತೆ, ಹಾಗಾಗಿ ಅರಿಶಿನ ಹಾಕ್ಕೋಬೇಕು. ವೆಯ್ಟ್ ಲಾಸ್ ಮಾಡೋ ಟೈಮ್ನಲ್ಲೆಲ್ಲ ಜಿಂಜರು ಮತ್ತು ಅರಿಶಿನದ ನೀರನ್ನು ಕುಡಿಯುತ್ತಾರೆ ಮಾರ್ನಿಂಗ್ ಎದ್ದ ತಕ್ಷಣವೇ. ಸೊ ಈ ಇದನ್ನು ಯಾಕಪ್ಪ ಅಂತಂದರೆ ನಮ್ಮ ಬಾಡಿನ ಡಿಟಾಕ್ಸ್ ಮಾಡೋದಕ್ಕೋಸ್ಕರ ಈ ಒಂದು ಲಿಕ್ವಿಡ್ನ ತಗೊತಾರೆ. ಬಟ್ ನಮಗೀಗ ಬೇಕಾಗಿರೋದು ಎದಕ್ಕಪ್ಪ ಅಂತಂದರೆ ಕೆಮ್ಮಿಗೋಸ್ಕರ. ಕೆಮ್ಮು ಮತ್ತು ಎದೆಯಲ್ಲಿ ಕುಂತಿರುವ ಕಫ, ಕೆರೆತ, ಕೆಮ್ಮಿನಲ್ಲಿ ಈ ಗಂಟ್ಲಲ್ಲಿ ಕುಂತಿರುವಂಥ ಕೆರೆತಗೆಲ್ಲದಕ್ಕೋಸ್ಕರ. ಹಾಗಾಗಿ ಈ ಒಂದೇ ಒಂದು ಟೀ ಅಂತಲೇ ಹೇಳ್ಬೋದು. ಈ ಒಂದು ಲಿಕ್ವಿಡ್ನ ನೀವು ರೆಡಿ ಮಾಡಿಕೊಂಡ್ರೆ ಸಾಕು. ಈಗ ಅರಿಶಿನ ಹಾಕಿ ಒಂದು ಐದು ನಿಮಿಷ ಬಿಟ್ಟ ಮೇಲೆ ಇದನ್ನು ಶೋಧಿಸ್ಕೊತಾ ಇದ್ದೀನಿ ನೋಡಿ ಈ ರೀತಿ. ಇಷ್ಟೇ ಸಾಕು ಸ್ನೇಹಿತರೆ, ಇದಕ್ಕೆ ಹೆಚ್ಚು ಏನು ಬೇಕಾಗೋದಿಲ್ಲ. ಇದನ್ನು ನೀವು ಕುಡಿಯೋದು ಯಾವ ರೀತಿ ಅಂತಂದರೆ ಇದನ್ನು ನೀವು ಮಧ್ಯಾಹ್ನ ಸಮಯದಲ್ಲಿ ಕುಡಿಬೇಕಾಗತ್ತೆ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡಿಯೋಕ್ಕಾಗೋದಿಲ್ಲ, ಕುಡಿಬಾರ್ದು. ಕುಡಿಯೋದ್ರಿಂದ ಏನಾಗುತ್ತೆ, ಎಸಿಡಿಟಿ ಜಾಸ್ತಿ ಆಗುತ್ತೆ. ಹಾಗಾಗಿ ಇದನ್ನು ನೀವು ಮಧ್ಯಾಹ್ನ ಸಮಯದಲ್ಲಿ ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ಮಧ್ಯಾಹ್ನ ಸಮಯದಲ್ಲಿ ಇದನ್ನು ಕುಡಿಯೋದ್ರಿಂದ, ಅಥವಾ ಸಂಜೆ ವೇಳೆ ನೀವು ಟೀ ಟೈಮ್ ಅಂತ ಏನು ಸ್ನ್ಯಾಕ್ಸ್ ಟೀ ಟೈಮ್ ಅಂತ ಈವ್ನಿಂಗ್ ಕುಡಿತೀರಲ್ಲ ಆ ಟೈಮ್ನಲ್ಲಿ ಕೂಡ ಇದನ್ನು ತೊಗೋಬೋದು. ಬಟ್ ಮಾರ್ನಿಂಗ್ ಮಾತ್ರ ಇದನ್ನು ತೊಗೊಳಕ್ಕೆ ಹೋಗಬೇಡಿ. ನೆಕ್ಸ್ಟ್ ಇದಕ್ಕೆ ನಿಮ್ಗೆ ಏನಾದರೂ ಇದು ತುಂಬ ಕಹಿ ಅನ್ನಿಸ್ತಾ ಇದೆ, ನನಗೆ ಇದು ಕುಡಿಯೋಕ್ಕಾಗ್ತಾ ಇಲ್ಲ ಅನ್ನೋ ಹಾಗಿದ್ರೆ ಪಿಂಚ್ ಆಫ್ ಸಾಲ್ಟ್, ಒಂದು ಸಣ್ಣ ಸ್ವಲ್ಪ ಸ್ವಲ್ಪ ಸಾಲ್ಟ್ನ ಆ್ಯಡ್ ಮಾಡ್ಕೊಂಬಿಡಿ ಸಾಕು. ನೀವು ಇದನ್ನು ಆರಾಮ್ಸೆ ಕುಡಿಬೋದು. ಇದನ್ನು ಯಾವ ರೀತಿ ಕುಡಿಬೇಕಂದ್ರೆ ಸಿಪ್ ಸಿಪ್ ಮಾಡಿ ಕುಡಿಬೇಕು ನೋಡಿ, ಸ್ವಲ್ಪ ಸ್ವಲ್ಪ ಕುಡಿಬೇಕು. ಎಕ್ದಮ್ಸೆ ಘಟ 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 ಅಂತೇಳಿ ಇದನ್ನು ಕುಡಿಬಾರ್ದು. ಯಾವಾಗಲೂ ನಾವು ಏನೇ ಆಗಲಿ ನೀರಾಗಿರ್ಬೋದು ಅಥವಾ ಚಹಾ ಆಗಿರ್ಬೋದು ಅಥವಾ ನಾವು ಯಾವುದೇ ಜ್ಯೂಸ್ ತೊಗೊಳೋದಿದ್ರೂ ಅಷ್ಟೇ, ಈ ರೀತಿ ಲಿಕ್ವಿಡ್ನ ತೊಗೊಳೋದಿದ್ರೂ ಅಷ್ಟೇ ಸಿಪ್ ಸಿಪ್ ಅಂತಲೇ ಕುಡಿಬೇಕು. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.